ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ವಿಡಿಯೋದಲ್ಲಿ ಕೊಡೋದಕ್ಕಿಂತ ಬಂದಿರತಕ್ಕಂಥ ಮಾಹಿತಿ ಏನಪ್ಪಾ ಅಂತಂದರೆ, ನನ್ನ ಸಬ್ಸ್ಕ್ರೈಬರ್ಸ್ಗಳು ಮತ್ತು ನನ್ನ ಫಾಲೋವರ್ಸ್ಗಳು Instagram ಲ್ಲಿ ನನಗೆ ಮೆಸೇಜ್ನಲ್ಲಿ ಕೇಳ್ತಾ ಇದ್ದಂಥ ಒಂದಷ್ಟು ಕ್ವಶನ್ಗಳಲ್ಲಿ ಮ್ಯಾಕ್ಸಿಮಮ್ ಕ್ವಶನ್ ಯಾವುದಿತ್ತು ಅಂತಂದರೆ, YouTube Monitization ಮಾಡ್ಕೋಬೇಕು, ಅದು ಯಾವ ರೀತಿ YouTube Monitization ಆಗಬೇಕು ಅಂದರೆ ಏನೇನೆಲ್ಲ ರೂಲ್ಸ್ ಇದೆ, ಅದ್ರ ಜೊತೆಗೆ ಯೂಟ್ಯೂಬಿಂದ ದುಡ್ಡು ಬರೋದಕ್ಕೆ ಮಾನಿಟೈಸೇಷನ್ ಅದೇನೋ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಯಾವ ರೀತಿ ಮಾಡ್ಕೋಬೇಕು, ಯೂಟ್ಯೂಬಿಂದ ದುಡ್ಡು ಬರೋ ರೀತಿ ಯಾವ ರೀತಿ ಮಾಡ್ಕೋಬೇಕು, ಅದ್ರ ಜೊತೆಗೆ ನಿಮ್ಮ ಒಂದು ಯೂಟ್ಯೂಬ್ ಮಂತ್ಲಿ ಪೇಮೆಂಟ್ ಎಷ್ಟು ಅಂತ ನೀವೆಲ್ಲ ನನಗೆ ಸಾಕಷ್ಟು ಜನ ಮೆಸೇಜಲ್ಲಿ ಮ್ಯಾಕ್ಸಿಮಮ್ ರಿಪೀಟೆಡ್ ಆಗಿ ಕೇಳಿರೋದು ಇದು ಇದೇ ಒಂದು ಟಾಪಿಕ್ ಬಗ್ಗೆ. ಸೊ ಹಾಗಾಗಿ ಆ ಒಂದಷ್ಟು ಮಾತುಗಳ ಜೊತೆ, ಆ ಒಂದಷ್ಟು ಮಾಹಿತಿಗಳ ಜೊತೆ ಈ ಒಂದು ಸಣ್ಣ ವಿಡಿಯೋ ಅಷ್ಟು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಉತ್ತರ ಕೊಡುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಬಂದಿದ್ದೀರಾ, ಅವರೆಲ್ಲ ದಯವಿಟ್ಟು ನಾನು ಕೇಳ್ಕೊತಾ ಇರೋದು ಅವರಿಗೆಲ್ಲ ದಯವಿಟ್ಟು ನೀವು ನನ್ನ ವಿಡಿಯೋನ ನೋಡಿ ಪೂರ್ತಿ ನೋಡಿದ ನಂತರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದಾದ ನಂತರ ನನ್ನ ಪ್ರೊಫೈಲ್ನಲ್ಲಿರ್ತಕ್ಕಂಥ ಅಷ್ಟು ವಿಡಿಯೋಗಳನ್ನ ನಿಮಗೆ ತಾಳ್ಮೆ ಇದ್ದರೆ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ಗಳು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಾದ ಮೇಲೆ ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಯೂಟ್ಯೂಬ್ ಅನ್ನೋದು ಇವಾಗ ಸದ್ಯದಲ್ಲಿ ಮನೇಲಿ ಕುತ್ಕೊಂಡು ನಾನು ಏನು ಕೆಲಸ ಮಾಡ್ತಾ ಇಲ್ಲ, ನನಗೆ ಸದ್ಯಕ್ಕೆ ಒಂದಷ್ಟು ಟ್ಯಾಲೆಂಟ್ ಇದೆ, ಬಟ್ ತೋರಿಸ್ಕೋಬೇಕು, Instagram ಲ್ಲಿ ತೋರಿಸ್ತಾ ಇದ್ದೀನಿ ದುಡ್ಡು ಬರ್ತಾ ಇಲ್ಲ, ಬೇರೆ ಯಾವುದೇ ಒಂದು ಪ್ಲಾಟ್ಫಾರ್ಮ್ಗಳಲ್ಲಿ ತೋರಿಸಿದ್ರು ಕೂಡ ನನಗೆ ದುಡ್ಡು ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ. ಅವ್ರಿಗೆಲ್ಲ ನಾನು ಹೇಳೋದು ಏನಪ್ಪ ಅಂತಂದರೆ, ಯೂಟ್ಯೂಬಿಂದ ದುಡ್ಡು ಮಾಡೋದು ಯಾವ ರೀತಿ ಅಂತಂದರೆ, ಫಸ್ಟ್ ಆಫ್ ಆಲ್ ನೀವು ಯೂಟ್ಯೂಬ್ ಅಂತ ಬಂದಾಗ ನೀವು ದುಡ್ಡು ಮಾಡೋದಕ್ಕೆ ಅಂತ ಫಸ್ಟ್ ತಲೆಯಲ್ಲಿ ಇಟ್ಕೋಬೇಡಿ. ನೀವು ಒಂದೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಹೋಗಿ. ನಿಮ್ಮ ಕೆಲಸ ಏನು ಅಂದರೆ ಮೊದಲು ಸರಿಯಾದ ಕೆಲಸ ಮಾಡಬೇಕು, ಆಗ ಪ್ರತಿಫಲ ದೇವ್ರು ತಾನಾಗೆ ತಾನೇ ಕೊಡ್ತಾನೆ. ದೇವರು ಅಂತಂದರೆ ನೋಡುವಂಥ ಆಡಿಯನ್ಸ್. ಸೊ ಹಾಗಾಗಿ ಮೊದಲು ಕಂಟೆಂಟ್ ಮುಖ್ಯ, ಕಂಟೆಂಟ್ ಕಡೆ ಫಸ್ಟ್ ಫೋಕಸ್ ಮಾಡಿ ನೀಟಾಗಿ. ಅದಾದಮೇಲೆ ಎಷ್ಟೋ ಜನ ಆರು ತಿಂಗಳು ಕಷ್ಟಪಟ್ಟಿರ್ತಾರೆ, ವರ್ಷಾನುಗಂಟ್ಲೆ ಕಷ್ಟಪಟ್ಟಿರ್ತಾರೆ ಒಂದು YouTube Monitization ಮಾಡ್ಕೊಳ್ಳೋದಕ್ಕೆ. ಈಗ ನನ್ನ ಜರ್ನಿಗೆ ನಾನು ಬರೋದಾದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಈ ಒಂದು ಅಕೌಂಟನ್ನು ಓಪನ್ ಮಾಡ್ಕೊಂಡಿದ್ದು. ಬಟ್ ನಾನಾ ಥರದ ಸೈಕಲ್ಗಳನ್ನ ಹೊಡೆದೆ, ಸಾಕಷ್ಟು ಆ್ಯಕ್ಟಿಂಗ್ ಮಾಡಿದೆ, ಆಮೇಲೆ ಶಾರ್ಟ್ ಫಿಲ್ಮ್ಗಳನ್ನ ಟ್ರೈ ಮಾಡೋಕೆ ಹೋದೆ. ಇವಾಗ ನೀವೆಲ್ಲ ನೋಡ್ತಿರಲ್ಲ ಯೂಟ್ಯೂಬಲ್ಲಿ ಕಾಮಿಡಿ ವೀಡಿಯೋಸ್ಗಳು, ಅದೆಲ್ಲ ಟ್ರೈ ಮಾಡಿದೆ. ಯಾವುದು ಕೂಡ ನನ್ನ ಒಂದು ಇದಕ್ಕೆ ವರ್ಕ್ ಆಗಲಿಲ್ಲ. ಸ್ಟ್ಯಾಂಡ್ ಅಪ್ ಕಾಮಿಡೀಸ್ ಎಲ್ಲ ಟ್ರೈ ಮಾಡಿದೆ, ಇಡೀ ರಾತ್ರಿ ಎಲ್ಲ ರೈಟ್ ಅಪ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಅದು ಕೂಡ ವ್ಯೂ ಆಗ್ತಾ ಇರಲಿಲ್ಲ. ಬರೀ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿವರೆಗೂ ವ್ಯೂಸ್ ಬರೋದು. ಮಿನಿಮಮ್ ಅಂದರೂ ಅಟ್ಲೀಸ್ಟ್ ಒಂದು ತ್ರೀ ಹಂಡ್ರೆಡ್ ವ್ಯೂಸ್ ಆದರೂ ದಾಟ್ತಾ ಇದೆ ಅಂತಂದಾಗ ನಮ್ಮ ಅಕೌಂಟ್ ಒಂದು ಸ್ವಲ್ಪ ನೋಡೋದಕ್ಕೆ ಎಲಿಜಿಬಿಲಿಟಿ ಥರ ಕಾಣಿಸುತ್ತೆ, ಒಂದು ತ್ರೀ ಹಂಡ್ರೆಡ್ ವ್ಯೂಸ್ ದಾಟದ ಮೇಲಾದರೂ ಅಟ್ಲೀಸ್ಟ್. ಬಟ್ ಅಷ್ಟು ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ಈ ಒಂದು ಟೈಮಲ್ಲಿ ನನಗೆ ಆ ಒಂದು ಪ್ರೊಸೀಜರ್ಸ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಸಾಕಷ್ಟು ಸಲ ಶುರು ಮಾಡಿ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿ ಒಂದು ಇದು ಮಾಡ್ತಾ ಇದ್ದೆ. ನಾನು ಈಗ ಹೇಳೋದೇನಂತಂದರೆ, ನೀವು ಶುರು ಮಾಡೋ ಮುಂಚೆ ಮೊದಲು ಜೆನ್ಯೂನ್ ಕಂಟೆಂಟನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಏನು ಮಾಡೋಕೆ ಹೊರಟಿದ್ದೀರಾ ಅದನ್ನು ಕ್ಲಿಯರಾಗಿ ತಲೆಯಲ್ಲಿ ಇಟ್ಕೊಳ್ಳಿ. ಏನು ಕೊಡೋದಕ್ಕೆ ಹೊರಟಿದ್ದೀರಾ ಅದು ರೆಗ್ಯುಲರ್ಲಿ ಕೊಡೋಕ್ಕಾಗುತ್ತಾ ಅಂತ ತಲೆ ತಲೆಯಲ್ಲಿ ಸ್ವಲ್ಪ ಇಟ್ಕೊಳ್ಳಿ. ಅದ್ರ ಜೊತೆಗೆ ಅದಕ್ಕೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ನಿಮ್ಮ ಯೂಟ್ಯೂಬ್ ನೇಮ್ ಏನಿರುತ್ತೆ, I D name, ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನೀವು ಯೂಟ್ಯೂಬ್ ನೇಮ್ ಏನಿರುತ್ತೆ ಅದನ್ನು ಕ್ಲಿಯರ್ ಕಟ್ಟಾಗಿ ಕ್ಯಾಚಿಯಾಗಿ ಇಟ್ಕೊಳ್ಳಿ. ನೋಡೋವಂಥ ಜನಗಳಿಗೆ ಅದು ಬರೀ ಒಂದು ಹೆಸರಾಗಿರಬಾರ್ದು, ಒಂದು ನೋಡೋಕೆ ಒಂದು ಒಳ್ಳೆ ಬ್ರಾಂಚ್ ಥರ ಕಾಣಿಸ್ಬೇಕು. ಆ ರೀತಿ ಒಂದು ಯೂಟ್ಯೂಬ್ ನೇಮ್ ಇಟ್ಕೊಳ್ಳಿ, ಅದಕ್ಕೆ ರಿಲೇಟೆಡ್ ಆಗ್ತಕ್ಕಂಥ ಒಂದು ಒಳ್ಳೆ ಫೋಟೋಸನ್ನು ಸೆಟ್ ಮಾಡಿ. ಇದು ಪ್ರೊಸೀಜರ್. ಅದಾದ ಮೇಲೆ ನೆಕ್ಸ್ಟ್ ವೀಡಿಯೋಗಳನ್ನ ಶುರು ಮಾಡ್ತಾ ಹೋಗಿ. ವಿಡಿಯೋನ ಶುರು ಮಾಡ್ತಾ ಹೋದ ತಕ್ಷಣ ದುಡ್ಡು ಬಂದ್ಬಿಡುತ್ತಾ? ಇಲ್ಲ. ಹಂಗಾದ್ರೆ ಒಂದು ಸಾವಿರ ಏನೋ ವ್ಯೂಸ್ ಆಗುತ್ತಂತೆ, ಒಂದು ವಿಡಿಯೋ ನಂದು ಒಂದು ಸಾವಿರ ವ್ಯೂ ಆಗಿದೆ, ದುಡ್ಡು ಬರುತ್ತಾ? ಇಲ್ಲ. ರೂಲ್ಸ್ ಏನಪ್ಪ ಏನಿದೆ ಅಂತಂದರೆ, ಯೂಟ್ಯೂಬಲ್ಲಿ ಮೋನಟೈಸೇಷನ್ ಅನ್ನೋದೊಂದು ಆಗಬೇಕು, ದುಡ್ಡು ಬರಬೇಕು ಅಂತಂದರೆ. ಆ ಮೋನಟೈಸೇಷನ್ ಆಗೋದಕ್ಕೆ ನಿಮಗೆ ತ್ರೀ ಸ್ಟೆಪ್ಸ್ ಇರುತ್ತೆ. ಮುಂಚೆ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರು ಮಾಡಿದಾಗ ಅಲ್ಲಿ ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು. ಬಟ್ ಈಗ ನಾವು ಇಲ್ಲಿ ಇವಾಗಿನ ಟ್ರೆಂಡ್ ಬಗ್ಗೆ ಮಾತಾಡೋದಾದರೆ, ಇವಾಗ ಇರ್ತಕ್ಕಂಥ ಅಪ್ಡೇಟೆಡ್ ವರ್ಷನ್ ಹೆಂಗಿದೆ ಅಂದರೆ ಯೂಟ್ಯೂಬಲ್ಲಿ first step stage one, stage two ಅಂತ ತಗೊಳ್ಳಿ. ಈಗ ಸ್ಟೇಜ್ ಒನ್ ಬಗ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸ್ಟೇಜ್ ಒನ್ನಲ್ಲಿ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇರಬೇಕು ನಿಮಗೆ, ಫೈವ್ ಹಂಡ್ರೆಡ್ ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ ಇರಬೇಕು, ಓಕೆನಾ? ಅದಾದಮೇಲೆ ನಿಮ್ಮ ಒಂದು ಯೂಟ್ಯೂಬ್ ವಾಚ್ ಅವರ್ಸ್ ಅಂತ ಬರುತ್ತೆ. ಅದು ವಿಡಿಯೋಗಳ ಲೆಂತ್ ಮೇಲೆ ಕೌಂಟ್ ಆಗುತ್ತೆ. ಅದು ನೀವು ಶಾರ್ಟ್ಸ್ಗಳನ್ನ ಅಪ್ಲೈ ಅಪ್ಲೋಡ್ ಅಪ್ಲೋಡ್ ಮಾಡೋದ್ರಿಂದ ಒಂದು ವಾಚ್ ಟೈಮ್ ಜಾಸ್ತಿ ಆಗಲ್ಲ. ನಿಮ್ಮ ವೀಡಿಯೋಸ್ ಇರುತ್ತಲ್ವ, ವೀಡಿಯೋಸ್ ಲೆಂತ್, ನೀವು ಈಗ ನನ್ನ ವಿಡಿಯೋ ಒಂದು ಏಳರಿಂದ ಎಂಟು ನಿಮಿಷ ಇದೆ ಅಂದರೆ ಇದನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ಇದನ್ನು ಅವರು ಅವರಲ್ಲಿ ಕನ್ವರ್ಟ್ ಮಾಡ್ತಾರೆ. ಈ ರೀತಿ ಒಂದು ಹತ್ತು ಜನ ನೋಡಿದ್ರೆ, ಈಗ ಏಳು ನಿಮಿಷದ ವೀಡಿಯೋನ ಹತ್ತು ಜನ ನೋಡಿದ್ರೆ ಎಷ್ಟಾಗೋಯ್ತು, ಎಪ್ಪತ್ತು ನಿಮಿಷ ಆಗೋಯ್ತು. ಈ ಥರ ಅವರು ಅವರಲ್ಲಿ ಕನ್ವರ್ಟ್ ಮಾಡ್ತಾರೆ. ಈ ರೀತಿ ತ್ರೀ ತೌಸಂಡ್ ವಾಚ್ ಅವರ್ ಆಗಬೇಕು, ತ್ರೀ ತೌಸಂಡ್ ವಾಚ್ ಅವರ್ಸ್ ಆಗಬೇಕು. ಸೊ ಈ ಎರಡು ಸ್ಟೆಪ್ಸ್ಗಳು ಫಿನಿಶ್ ಆದಮೇಲೆ ನಿಮ್ಮ ಒಂದು ಸ್ಟೇಜ್ ಒನ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಸ್ಟೇಜ್ ಟೂ ಅಲ್ಲಿ ಏನಿದೆ ಅಂತಂದರೆ, ಫಸ್ಟ್ ಸ್ಟೇಜ್ ಟೂ ಅಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು, ಒನ್ ಕೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು. ಇಲ್ಲಿ ವಾಚ್ ಅವರ್ಸ್ ಬಂದು ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು. ತುಂಬ ಜನ ಏನು ಮಾಡ್ತೀರಾ, ಸಬ್ಸ್ಕ್ರೈಬರ್ಸ್ ಮಾಡ್ಕೋಬೇಕು ಅನ್ನೋ ಒಂದು ಆಟದಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಯಾವುದೋ ಗಾಡೀಲಿ ಹೋಗ್ಬೇಕಾದ್ರೆ, ಯಾರೋ ಬಸ್ ಸ್ಟಾಪ್ ಹತ್ರ ನಿಂತಿದ್ದಾಗ, ಯಾರೋ ಕಾಲೇಜ್ ಸ್ಟೂಡೆಂಟ್ಸ್ ಹತ್ರ ಮೊಬೈಲೆಲ್ಲ ಇಸ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಳಿಸ್ಕೊಡ್ತೀರಾ. ಬಟ್ ಅದು ಮಾಡೋದ್ರಿಂದ ನಿಮ್ಗೆ ಏನು ಬೆನಿಫಿಟ್? No use. ಯಾಕೆ ಗೊತ್ತಾ? ನಿಮ್ಮ ಒಂದು ಪ್ರೊಫೈಲ್ನ ಜನ ಇಷ್ಟಪಟ್ಟು ಅವರೇ ಒಳಗಡೆ ಬರಬೇಕು. ನೀವೇ ಬಲವಂತದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಜನ ಯಾರು ನಿಮ್ಮ ಪ್ರೊಫೈಲ್ ಓಪನ್ ಮಾಡಿ ನೋಡಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಪ್ರಯತ್ನ ಏನಿದೆ ಅದನ್ನು ಕಂಟೆಂಟ್ ಕಡೆ ತೋರಿಸಿ. ವಿಡಿಯೋ ಗೆಲ್ಲುತ್ತೋ ಸೋಲುತ್ತೋ ಅದನ್ನ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಗೆಲುವು ಸೋಲು ಅದೆಲ್ಲರಿಗೂ ಇದ್ದಿದ್ದೆ. ಒಂದು ಒಳ್ಳೆ ಸಿನಿಮಾ ಸೋತಿರೋದು ಕೂಡ ನಮ್ಮ ಇಂಡಸ್ಟ್ರಿಲಿದೆ, ಒಂದು ಕೆಟ್ಟ ಸಿನಿಮಾ ಗೆದ್ದಿರೋದು ಕೂಡ ನಮ್ಮ ಇಂಡಸ್ಟ್ರಿಲಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಕೆಲಸ ಏನು, ಕಂಟೆಂಟ್ ಕಡೆ ಫೋಕಸ್ ಮಾಡಿ. ಈ ಎರಡು ಸ್ಟೆಪ್ಗಳೇನು ಹೇಳಿದೆ, ಸ್ಟೇಜಸ್ ಅಂತ ಹೇಳಿದೆ, ಈ ಎರಡು ಸ್ಟೇಜಸ್ ಕಂಪ್ಲೀಟ್ ಆಗಬೇಕು. ಈ ಎರಡು ಸ್ಟೇಜಸ್ ಕಂಪ್ಲೀಟ್ ಆದಮೇಲೆ ನಿಮ್ಮ ಒಂದು ಮೋನಟೈಸೇಷನ್ ಅಪ್ಲೈ ಅಪ್ಲೈ ಮಾಡೋದಕ್ಕೆ ಒಂದು ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಅಲ್ಲಿ ಒಂದಷ್ಟು ಸ್ಟೆಪ್ಸ್ಗಳಿರುತ್ತೆ, ಅವನ್ನೆಲ್ಲ ನೀವು ಫಿನಿಶ್ ಮಾಡ್ಕೊಂಡು ಫಿನಿಶ್ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ನೀವು ಮೋನಟೈಸೇಷನ್ ಆಗೋದಕ್ಕೆ, ನಿಮ್ಮ ಒಂದು ಅಕೌಂಟ್ ಮೋನಟೈಸೇಷನ್ ಆಗೋದಕ್ಕೆ ಬೇಕಿರ್ತಕ್ಕಂಥ ಕ್ವಾಲಿಟೀಸ್ ಅಂದರೆ ಇವೆರಡು ಇವೆರಡು. ಇದ್ರ ಜೊತೆಗೆ ಇನ್ನೂ ಒಂದಿದೆ. ಇಲ್ಲ ಗುರು, ನನಗೆ ನೀವೇನೋ ಹೇಳಿದ್ರಲ್ಲ ಮೂರು ಸಾವಿರ ವಾಚ್ ಅವರು, ನಾಲ್ಕು ಸಾವಿರ ವಾಚ್ ಅವರು, ಅದು ನನ್ನ ಕೈಲಿ ಆಗಲ್ಲ, ಏನು ಮಾಡ್ಬೋದು ಅದನ್ನು ಬಿಟ್ಟು ಆಲ್ಟರ್ನೇಟ್? ಹೌದು ಇದೆ.
ಶಾರ್ಟ್ ವ್ಯೂಸ್, ನಿಮಗೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಅಂತ ಅಪ್ಲ ಅಪ್ಲೋಡ್ ಮಾಡ್ತೀರಾ ಗೊತ್ತಾ? ಆ ಶಾರ್ಟ್ಸ್ ಅಪ್ಲೋಡ್ ಮಾಡಿದಾಗ ಆ ಒಂದು ವ್ಯೂಸ್ ಬಂದು ತ್ರೀ ಮಿಲಿಯನ್ ಆಗಬೇಕು, ಅದು ಸ್ಟೇಜ್ ಒನ್ನಲ್ಲಿ. ಸ್ಟೇಜ್ ಟೂ ಅಲ್ಲಿ ಟೆನ್ ಮಿಲಿಯನ್ ವ್ಯೂಸ್ ಆಗಬೇಕು. ಆ ಒಂದು ಕೆಪಾಸಿಟಿ ನಿಮ್ಮಲ್ಲಿದ್ದರೆ ಶಾರ್ಟ್ಸ್ಗಳಲ್ಲೇ ನೀವು ಮಾನಿಟೈಸೇಷನ್ ಮಾಡ್ಕೋಬೋದು. ನನ್ನ ಪ್ರಕಾರ ನಾನು ಸಜೆಸ್ಟ್ ಮಾಡೋದು ವಿಡಿಯೋಗಳೇ ಬೆಟರ್. ಯಾಕೆ ಅಂತಂದರೆ ವಾಚ್ ಅವರ್ ನಿಮ್ದು ಇಂಕ್ರಿಮೆಂಟ್ ಆಗುತ್ತೆ. ಆ ವಾಚ್ ಅವರ್ ನಿಮ್ದು ಎಷ್ಟು ಬೇಗ ಇಂಕ್ರಿಮೆಂಟ್ ಆಗ್ತಾ ಹೋಗುತ್ತೋ ಆ ಒಂದು ಆಧಾರದ ಮೇಲೆ ನಿಮ್ಮ ಒಂದು ಯೂಟ್ಯೂಬ್ ಗ್ರೋ ಅಪ್ ಚೆನ್ನಾಗಿ ಆಗ್ತಾ ಹೋಗುತ್ತೆ, ನಿಮಗೆ ಸಾಕಷ್ಟು ಆ್ಯಡ್ಸ್ ಬರ್ತಾ ಹೋಗುತ್ತೆ. ಈಗ ಸರಿ, ಮಾನಿಟೈಸೇಷನ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ಮಾನಿಟೈಸೇಷನ್ ಅಪ್ಲೈ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆನೇ ಒಂದು ಸಪ್ರೇಟ್ ವಿಡಿಯೋ ಬೇಕು. ಯಾಕೆಂದರೆ ಅದನ್ನು ಸ್ಕ್ರೀನ್ಶಾಟ್ಸಲ್ಲೆಲ್ಲ ನಿಮ್ಗೆ ತೋರಿಸ್ಬೇಕು, ಇವಾಗ ಲೆಂತಿ ಆಗಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಬೇಕು ಅಂತಂದರೆ ನೀವು ಮೆಸೇಜ್ ಮಾಡಿ. ಮತ್ತೆ ಮಾನಿಟೈಸೇಷನ್ ನಂದು ನೋಟಿಫಿಕೇಶನ್ ಬಂದಿದೆ, ಯಾವ ರೀತಿ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತ ನೀವು ನನಗೆ ಮೆಸೇಜಲ್ಲಿ ಕೇಳಿ, ಬೇಕು ಅಂದರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಈಗ ಮಾನಿಟೈಸೇಷನ್ ಮಾಡ್ತೀರಾ, ಮಾನಿಟೈಸೇಷನ್ ಏನೋ ಅಪ್ಲೈ ಆಗೋಗುತ್ತೆ. ಹಾಗಾದರೆ ಅಪ್ಲೈ ಆದ ತಕ್ಷಣ ನೋಡೋವಂಥ ಪ್ರತಿಯೊಬ್ಬರಿಗೂ ದುಡ್ಡು ಬಂದ್ಬಿಡುತ್ತಾ? ಇಲ್ಲ. ಒಬ್ಬೊಬ್ಬರು ನೋಡಿದ ತಕ್ಷಣ ದುಡ್ಡು ಬಂದ್ಬಿಡುತ್ತಾ? ಇಲ್ಲ. ಆ್ಯಕ್ಚುಲಿ ಒಂದು ಸಾವಿರ ಒಂದು ಕೆಗೆ ಒಂದು ಇಷ್ಟು ದುಡ್ಡು ಅಂತ ಇರುತ್ತೆ. ಸಪೋಸ್ ಒಂದು ಕೆಗೆ ಇಷ್ಟು ಅಂತ ಇರುತ್ತೆ. ಆಮೇಲೆ ನಿಮ್ಮ ಒಂದು ವಿಡಿಯೋಗೆ ಬರ್ತಕ್ಕಂಥ ಆ್ಯಡ್, ಈಗ ನೀವು ನನ್ನ ವಿಡಿಯೋನ ಓಪನ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಒಂದು ಆ್ಯಡ್ ಬಂದಿರುತ್ತೆ, ಕೆಲವೊಬ್ರಿಗೆ ಬಂದಿರುತ್ತೆ, ಕೆಲವೊಬ್ರಿಗೆ ಬಂದಿರಲ್ಲ. ಒಟ್ಟಿನಲ್ಲಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ಸ್ಗೆ ಆ್ಯಡ್ ಬರುತ್ತೆ. ಆ ಒಂದು ಆ್ಯಡ್ ಮೇಲೆ ನಮ್ಮ ಒಂದು ನಮಗೆ ಬರ್ತಕ್ಕಂಥ ಒಂದು ಅಮೌಂಟ್ ಡಿಪೆಂಡ್ ಆಗಿರುತ್ತೆ. Low level ads, middle level ads ಮತ್ತು ಹೈಯರ್ ಲೆವೆಲ್ ಆ್ಯಡ್ಸ್ ಅಂತ ಇರುತ್ತೆ. ಈಗ ಆ್ಯಡ್ಸ್ಗಳೆಲ್ಲ ಗೊತ್ತು ನಿಮ್ಗೆ ಯಾವ ರೀತಿ ಲೋಕಲ್ ಆ್ಯಡ್ಸ್ ಮತ್ತು ಇಂಟರ್ನ್ಯಾಷನಲ್ ಆ್ಯಡ್ಸ್ ಅಂತೆಲ್ಲ ಇರುತ್ತೆ. ಆ ಆ್ಯಡ್ಸ್ಗಳು ನಿಮಗೆ ಅಮೌಂಟ್ ಕೊಡೋದು. ಯೂಟ್ಯೂಬಲ್ಲಿ ನಮ್ಮ ಒಂದು ವಿಡಿಯೋ ಅಂದರೆ ನೀವು ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋ ಖಾಲಿ ಓಡ್ತಾ ಇದೆ, ಯಾರೊಬ್ಬ ನೋಡ್ತಾ ಇದ್ದಾನೆ, ಒಂದೂ ಕೂಡ ಆ್ಯಡ್ ಬರ್ತಾ ಇಲ್ಲ ಅಂದರೆ ಅವನಿಗೆ ಒಂದು ರೂಪಾಯಿ ಕೂಡ ಹೋಗಲ್ಲ ಇದು. ಆಮೇಲೆ ನೀವೆಲ್ಲ ಏನು ಅನ್ಕೊಂತೀರಾ ಅಂತಂದರೆ, ಸಾಕಷ್ಟು ಇವಾಗ ಒಂದು ಐದು ಸಾವಿರ ವ್ಯೂಸ್ ಆಗ್ಬಿಟ್ರೆ ಏನು ಬರುತ್ತೆ, ಒಂದು ಇಪ್ಪತ್ತು ಸಾವಿರ ಬಂದ್ಬಿಡುತ್ತಾ ಅನ್ಕೊಂತೀರಾ. ಆಮೇಲೆ ಒಂದು ಮಿಲಿಯನ್ ವ್ಯೂಸ್ ಆಗ್ಬಿಟ್ರೆ ಒಂದು ಲಕ್ಷ ಬಂದ್ಬಿಡುತ್ತಾ ಅನ್ಕೋತೀರಾ. ಹಂಗಂತಲ್ಲ, ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಅದೇ ಹೇಳಿದ್ನ, depends upon ads. Some peoples ಹೆಂಗೆ ಅಂದರೆ, ಒಂದು ವೀಡಿಯೋಗೆ ನಾಲ್ಕರಿಂದ ಐದು ಸಾವಿರ ವ್ಯೂಸ್ ಆದರೆ ಕೆಲವೊಬ್ಬರಿಗೆ ಒಂದು ಡಾಲರ್ ಬರುತ್ತೆ, ಕೆಲವೊಬ್ಬರಿಗೆ ಮೂರ್ನಾಲ್ಕು ಡಾಲರ್ ಬರುತ್ತೆ. ಯಾಕಂದರೆ ಯೂಟ್ಯೂಬ್ ಅನ್ನೋದು ನಮಗೆ ಅದರ್ ಕಂಟ್ರೀಸಲ್ಲಿ ಪೇ ನಮಗೆ ಒಂದು ಪೇಮೆಂಟ್ ಅಂತ ಕೌಂಟ್ ಆಗೋದು ಅದು ಡಾಲರ್ಸಲ್ಲಿ ಕೌಂಟ್ ಆಗುತ್ತೆ. ಸೊ ಅಲ್ಲಿ ನಮ್ಗಳಿಗೆ ನಮ್ಗೆ ನಮ್ಮ ಅಕೌಂಟ್ಗಳಿಗೆ ಡಾಲರ್ಸ್ಗಳಲ್ಲೇ ಬಂದು ಪೇಮೆಂಟ್ ಆ್ಯಡ್ ಆಗ್ತಾ ಹೋಗುತ್ತೆ. ಡಾಲರ್ಸ್ಗಳು ಇಷ್ಟು ಡಾಲರ್ಸ್ ಅಂತ ಕೊಡ್ತಾ ಹೋಗ್ತಾರೆ ಆ ಒಂದು ವೀಡಿಯೋಗೆ. ಸೊ ಒಂದು ಕೆ ದಾಟ ದಾಟದ ಮೇಲೆ ನಿಮ್ಮ ಒಂದು ಅರ್ನಿಂಗ್ ಶುರುವಾಗುತ್ತೆ ಒಂದು ವೀಡಿಯೋಗೆ. ಒಂದು ಕೆ ವ್ಯೂಸ್ ಆಗಬೇಕು ಮೊದಲು, ಯಾವುದೇ ವಿಡಿಯೋ ಆಗಿರಲಿ ಒಂದು ಕೆ ವ್ಯೂಸ್ ದಾಟದ ಮೇಲೆ ನಿಮ್ಮ ಒಂದು ವೀಡಿಯೋಗೆ ಅರ್ನಿಂಗ್ ಶುರು ಆಗ್ತಾ ಹೋಗುತ್ತೆ. ಹಾಗಾದರೆ ಲಕ್ಷ ಲಕ್ಷ ಸಂಪಾದನೆ ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೌದು, ಮಾಡ್ತಾರೆ. ಅದನ್ನೇ ಹೇಳಿದ್ನಲ್ಲ, ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ, ನೀವು ಎಷ್ಟು ಕ್ವಾಲಿಟಿ ಚೆನ್ನಾಗಿ ಮಾಡ್ತೀರಾ, ಎಷ್ಟು ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ, ಎಷ್ಟು ಒಳ್ಳೆ ಕಂಟೆಂಟ್ ಕೊಡ್ತಾ ಹೋಗ್ತೀರಾ, ಎಷ್ಟು ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ, ಎಷ್ಟು ಒಳ್ಳೆ ಒಳ್ಳೆ ಜೆನ್ಯೂನ್ಸ್ ಕಂಟೆಂಟ್, ಮೈನ್ ಜೆನ್ಯೂನ್ ಆಗಿರ್ತಕ್ಕಂಥ ಕಂಟೆಂಟ್ಸ್ಗಳನ್ನ ಕೊಟ್ಟು ನಿಮ್ಮ ಆಡಿಯನ್ಸ್ನ ರೆಗ್ಯುಲರ್ ಆಡಿಯನ್ಸ್ನ ಕನ್ವರ್ಟ್ ಮಾಡ್ಕೋತೀರಾ, ಅದ್ರ ಮೇಲೆ ನಿಮ್ಮ ಒಂದು ಪೇಮೆಂಟ್ ಡಿವೈಡ್ ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ನಿಮಗೆ ಒಂದು ಹೈ ರೇಂಜಲ್ಲಿರ್ತಕ್ಕಂಥ ಆ್ಯಡ್ಸ್ಗಳು ನಿಮ್ಮ ಒಂದು ವೀಡಿಯೋಗೆ ಬರುತ್ತೆ. ಸೊ ಅದರಿಂದ ನಿಮ್ಮ ಒಂದು ಪೇಮೆಂಟ್ ಕೌಂಟ್ ಆಗ್ತಾ ಹೋಗುತ್ತೆ. ಇದಿಷ್ಟು ಆಯಿತು. ಇದಾದ ನಂತರ ನಿಮ್ಮ ಒಂದು ವಿಡಿಯೋ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗ್ತಾ ಇದ್ದಾವೆ, ನಿಮ್ಮದು ಮಾನಿಟೈಸೇಷನ್ ಆಗಿದೆನಾ ಅಂತ ಕೇಳಿದ್ರಿ. ಹೌದು, ಮಾನಿಟೈಸೇಷನ್ ಆಗಿದೆ. ನಿಮ್ಮ ಒಂದು ಪೇಮೆಂಟ್ ಕೌಂಟ್ ಆಗ್ತಾ ಇದೆನಾ, ಬರ್ತಾ ಇದೆನಾ, ಎಷ್ಟು ತೊಗೊಂಡ್ರಿ ಅಂತ ಕೇಳಿದ್ರಿ. ಪೇಮೆಂಟ್ ಕೌಂಟ್ ಆಗಿದೆ, ಬಟ್ ಕೈಗೆ ಬಂದಿಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಕೂಡ ಒಂದಷ್ಟು ರೂಲ್ಸ್ ಇದೆ. ಏನಂತಂದರೆ ಯೂಟ್ಯೂಬಲ್ಲಿ ಹಂಡ್ರೆಡ್ ಡಾಲರ್ಸ್ ಅಂದರೆ ನೂರು ಡಾಲರ್ಸ್ ಆಗೋವರೆಗೂ ನೀವು ಪೇಮೆಂಟನ್ನು ಹೊರಗಡೆ ತೆಗೆಯೋದಕ್ಕಾಗಲ್ಲ. ಅದ್ರ ಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇದೆ. ಅಕೌಂಟ್ ಅವ್ರದ್ದು ಯೂಟ್ಯೂಬ್ ಅಕೌಂಟಿಗೆ ಏನೋ ದುಡ್ಡು ಹಾಕ್ತಾರೆ ಡಾಲರ್ಸ್ ಲೆಕ್ಕದಲ್ಲಿ, ಬಟ್ ಅದಾದಮೇಲೆ ಅದನ್ನು ಡ್ರಾ ಮಾಡ್ಕೊಳ್ಳೋದಕ್ಕೆ ನೂರು ಡಾಲರ್ಸ್ಗಳಾಗಬೇಕು. ನೂರು ಡಾಲರ್ಸ್ ಆದಮೇಲೆ ನೀವು ಡ್ರಾ ಮಾಡ್ಕೊಳ್ಳೋಕ್ಕಾಗೋದು. ಸೊ ಹಾಗಾಗಿ ನಾವು ಕಮೆಂಟ್ ಹಾಕೋದಷ್ಟು ಸುಲಭ ಅಲ್ಲ ಯೂಟ್ಯೂಬಿಂದ ಅಮೌಂಟ್ ಪಡ್ಕೊಳ್ಳೋದು. ಇವೆಲ್ಲ ಏನಂತಂದರೆ ನಮ್ಮ ನಮ್ಮ ಒಂದು ಪ್ಯಾಷನ್ಗೆ, ಆಮೇಲೆ ನಮ್ಮ ನಮ್ಮ ಒಂದು ಇಷ್ಟದಿಂದ ನಾವು ಮಾಡ್ತಕ್ಕಂಥ ಕೆಲಸ. ಸೊ ಇದು ಹೆಂಗೆ ಅಂತಂದರೆ ನಿಮ್ಮ ಒಂದು ಕೆಲಸ ನಿಮಗೆ ಎಷ್ಟು ಪರ್ಫೆಕ್ಟಾಗಿ ನೀವು ಮಾಡ್ತೀರೋ ಅದ್ರ ಮೇಲೆ ನಿಮ್ಮ ಒಂದು ರಿಸಲ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಒಂದು ವ್ಯೂಸ್ ಚೆನ್ನಾಗಿ ಹೋಯ್ತು ಅಂತಂದರೆ, ನಿಮ್ಮ ಒಂದು ಅದೃಷ್ಟ ಚೆನ್ನಾಗಿದ್ದು ಯಾವುದೋ ಒಂದು ವೀಡಿಯೋ ಒಂದು ಮಿಲಿಯನ್ವರೆಗೂ ಹೋಯ್ತು ಅಂದರೆ ಒಳ್ಳೆ ಅಮೌಂಟ್ ಬರೋದು ಕೂಡ ಚಾನ್ಸಸ್ ಇದೆ. ಇದಿಷ್ಟು ನಾನು ಇವತ್ತು ಮಾತಾಡೋದಕ್ಕೆ ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ಇದರಲ್ಲಿ ಏನಾದರೂ ಮಿಸ್ ಆಗಿದ್ರೆ ಅದನ್ನ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಇದಿಷ್ಟು ನನ್ನ ಒಂದು ಮಾನಿಟೈಸೇಷನ್ ಯಾವ ರೀತಿ ಆಯಿತು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ನಿಮಗೆ ಇದರಲ್ಲಿ ಇನ್ನೂ ಏನಾದರೂ ಡೌಟ್ ಇದ್ದರೆ ಅದನ್ನು Instagram ಕೇಳಿ ಅಥವಾ ನನ್ನ ಕಮೆಂಟ್ ಸೆಕ್ಷನಲ್ಲಾದರೂ ಕೇಳಿ. Instagram ಕೇಳ್ತೀವಿ ಅನ್ನೋದಾದರೆ ನನ್ನ ಒಂದು Instagram I D ಬಂದು raghuvaryak K ಅಂತೇಳಿ, ಅಲ್ಲಿ ಬಂದು ಫಾಲೋ ಬಟನ್ ಕೊಟ್ಟು ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇದಿಷ್ಟು ನಾನು ಇವತ್ತು ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ಯಾರಿಗಾದರೂ ಬೇಜಾರಾಗಿದ್ದರೆ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಇದು ನನ್ನ ಒಂದು ಜರ್ನಿಲಿ ನನಗಾದಂಥ ಎಕ್ಸ್ಪೀರಿಯನ್ಸ್ಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಇಟ್ಟಂಥ ಒಂದಷ್ಟು ಮಾಹಿತಿ. ದಯವಿಟ್ಟು ಕ್ಷಮೆ ಇರಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ. ಅದಾದ ನಂತರ ನಿಮಗೆ ನೆಕ್ಸ್ಟ್ ಮತ್ತೆ ಏನಾದರೂ ಬೇರೆ ಮಾಹಿತಿಗಳು ಬೇಕು ಅಂತಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಇಲ್ಲ ನನ್ನ ಮೆಸೇಜ್ ಮೆಸೇಜಲ್ಲಿ ಕೇಳಿ ನಾನು ಅಲ್ಲಿ ರಿಪ್ಲೈ ಮಾಡ್ತೀನಿ. ಅಥವಾ ಏನಾದರೂ ವಿಡಿಯೋ ಮಾಡೋ ಅವಶ್ಯಕತೆ ಇದ್ದರೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಧನ್ಯವಾದಗಳು.